ಅರುಣಾಚಲಂನ ಗಿರಿ ಪ್ರದಕ್ಷಿಣೆಗೆ ಹುಳಿಯಾರಿನಿಂದ ನಾವು ಸ್ನೇಹಿತರೆಲ್ಲ ಸೇರಿ ಹದಿನಾಲ್ಕು ಜನ ಹೊರಟೆವು.
अर्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्।
ಹೊಸೂರಿನಲ್ಲಿ ಪ್ರತ್ಯಂಗಿರಾ ದೇವಿಯ ದರ್ಶನ ಹಾಗೂ ಲಕ್ಷ್ಮೀ ದೇವಿಯ ದರ್ಶನ ಹಾಗೂ ಅದೇ ದೇವಸ್ಥಾನದಲ್ಲಿ ರಾಹು ಕೇತುವಿನ ದರ್ಶನ ಹಾಗೂ ಕಾಲಭೈರವನ ದರ್ಶನ ಪಡೆದು ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಅರುಣಾಚಲಂನನ್ನು ತಲುಪಿ ಅಲ್ಲಿ ಇಂದ್ರಲಿಂಗಕ್ಕೆ ಕರ್ಪೂರ ಹಚ್ಚಿ ಸಂಕಲ್ಪವನ್ನು ಕೈಗೊಂಡು ನಂತರ ಗಿರಿ ಪ್ರದಕ್ಷಿಣೆಯನ್ನು ಶುರು ಮಾಡಿದೆವು. ರಾತ್ರಿ ಹನ್ನೆರಡು ಗಂಟೆಗೆ ಪ್ರಾರಂಭ ಮಾಡಿ ಬೆಳಗ್ಗೆ ಐದು ಗಂಟೆ ಸುಮಾರಿಗೆ ನಮ್ಮ ಪ್ರದಕ್ಷಿಣೆ ಮುಗಿಯಿತು. ನಿಜವಾಗಿಯೂ ಶಿವಪ್ಪನನ್ನೇ ಪ್ರದಕ್ಷಿಣೆ ಹಾಕಿದಷ್ಟು ಸಂತೋಷವಾಯಿತು. ಅರುಣಾಚಲಂನಲ್ಲಿ ನಿಜವಾಗಿಯೂ ಶಿವಪ್ಪ ಅಲ್ಲೇ ಇದ್ದಾರೆ ಎಂಬುದು ಹಲವಾರು ಜನರ ನಂಬಿಕೆ ಕೂಡ ಹೌದು. ನಮಗೂ ಕೂಡ ಹಾಗೆ ಅನ್ನಿಸ್ತು. ಅದಾದ ನಂತರ ತಕ್ಷಣವೇ ನಮಗೆ ದರ್ಶನದ ಸಮಯ ಇದ್ದಿದ್ದರಿಂದ ಪ್ರದಕ್ಷಿಣೆ ಹಾಕಿ ಸ್ವಾಮಿಯ ದರ್ಶನವನ್ನು ಪಡೆದು ಹೊರಗೆ ಬಂದೆವು. ನಂತರ ರೂಮಿಗೆ ಹೋಗಿ ಫ್ರೆಶ್ ಆಗಿ ಹೊರಗಡೆ ಬಂದು ರಾತ್ರಿ ನಾವು ಪರ್ಯಟನೆ ಮಾಡಿದಾಗ ಆಶ್ರಮದ ಬಾಗಿಲು ಮುಚ್ಚಿದ್ದರಿಂದ ಬೆಳಗ್ಗೆ ರಮಣ ಮಹರ್ಷಿಗಳ ಆಶ್ರಮವನ್ನು ತಲುಪಿದೆವು. ನಾವು ಹೋಗಿದ್ದು ಎಂತಹ ಒಳ್ಳೆಯ ದಿನ ಎಂದರೆ ಆ ದಿನ ರಮಣ ಮಹರ್ಷಿಯವರ ನೂರ ನಲವತ್ತ್ಮೂರನೇ ಹುಟ್ಟಿದ ದಿನ ಕೂಡ ಹೌದು. ಹಾಗಾಗಿ ಅಲ್ಲಿದ್ದಂತಹ ಸದ್ಭಕ್ತರ ಜೊತೆ ಸೇರಿಕೊಂಡು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿ ದೇವಸ್ಥಾನದ ಆವರಣದಲ್ಲಿ ಓಡಾಡಿ ಅವರ ಮಾತೃಶ್ರೀಯವರ ಹಾಗೂ ಸ್ವಾಮೀಜಿಯವರ ಸಮಾಧಿಯ ದರ್ಶನವನ್ನು ಪಡೆದು ಮತ್ತು ಆ ದಿನ ಅಲ್ಲೇ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ಹೊರಟೆವು.
ಎಲ್ಲ ನೋಡಿದ್ರಂತೆ ರಮಣ ಮಹರ್ಷಿಗಳು. ಅದಕ್ಕೆ ಆಮೇಲಿಂದ.
ಪ್ರಸಾದ ತುಂಬ ವಿಶೇಷವಾಗಿತ್ತು.
ಅಲ್ಲಿಂದ ಹೊರಟು ಪ್ರಯಾಣದ ಮಧ್ಯದಲ್ಲಿ ಕಾಯ್ಲ ಕಾಲಭೈರವನ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡಿಸಿ, ಆರತಿಯನ್ನು ಬೆಳಗಿ, ಕಾಲಭೈರವನ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ನಾವು ಹುಳಿಯಾರಿನ ಕಡೆ ಪ್ರಯಾಣ ಬೆಳೆಸಿದೆವು.